ಯಾವ ಕಾರಣಕ್ಕೂ ಕೂಡ ಒಬ್ಬ ಶಾಸಕಿ, ಒಬ್ಬ ಮಂತ್ರಿಯಾಗಿ ಉತ್ತಮ ಕೆಲಸ ಮಾಡ್ತಕ್ಕೆ ಮಾಡ್ತಿರ್ತಕ್ಕಂಥ ಮಹಿಳೆ ಈ ರೀತಿ ಫ್ಲೋರ್ನಲ್ಲಿ, ಸದನದಲ್ಲಿ ಏನೆಲ್ಲ ಶಬ್ದವನ್ನು ಉಪಯೋಗಿಸ್ತಕ್ಕಂಥದ್ದು ಈ ಸಮಾಜಕ್ಕೆ ಶೋಭೆ ತರ್ತಕ್ಕಂಥ ಸಂಗತಿ ಅಲ್ಲ. ಅದರಲ್ಲೂ ನಾವು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಬಾಯಲ್ಲಿ ಒಂದು ಶಬ್ದ ಬರುವಾಗ ನಾವು ಬಹಳ ಜವಾಬ್ದಾರಿಯಿಂದ ಶಬ್ದವನ್ನು ಬಿಡಬೇಕು. ನಾವು ಬೇರೆಯವರಿಗೆ ಆದರ್ಶ ಆಗಬೇಕು. ಆದರೆ ನಮ್ಮಂಥ ಬಾಯಲ್ಲೇ ಇಂಥ ಕೆಟ್ಟ ಶಬ್ದಗಳು ಬಂದರೆ ಸಮಾಜ ನಮ್ಮನ್ನು ಏನನ್ನತ್ತೆ? ನಾಳೆಗೆ ಹೆಣ್ಮಕ್ಳ ಸಮುದಾಯ ಏನನ್ನತ್ತೆ ನಮ್ಮ ಬಗ್ಗೆ? ಅದು ಯಾವುದೇ ರಾಜಕೀಯ ಪಕ್ಷಕ್ಕೆ ಇರ್ಬೋದು. ನಾನು ರಾಜಕೀಯ ಪಕ್ಷದ ಬಗ್ಗೂ ಮಾತಾಡ್ತಾ ಇಲ್ಲ. ಸಮಾಜದಲ್ಲಿ ಸ್ತ್ರೀಗಳ ಬಗ್ಗೆ, ಸ್ತ್ರೀಯರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಇಡಬೇಕು ನಾವು. ಈ ರೀತಿ ನಡವಳಿಕೆ ನಿಜಕ್ಕೂ ಖಂಡಿಸ್ತೀನಿ, ಇದು ಅಕ್ಷಮ್ಯ ಅಪರಾಧ.
ಸರ್, ಸಿ ಟಿ ರವಿನ ಅರೆಸ್ಟ್ ಮಾಡಿದ್ದಾರೆ, ಹೀಗಾಗಿ ಬಿಜೆಪಿ ಪ್ರತಿಭಟನೆ ಮಾಡ್ತಿದ್ದಾರೆ.
ಕಾನೂನಲ್ಲಿ ತನ್ನ ಕೆಲಸ ಕಾನೂನು ಮಾಡೇ ಮಾಡುತ್ತೆ. ಹೀಗಾಗಿದೆ ಅಂತೇಳಿ ಸಂಬಂಧಪಟ್ಟವ್ರು ಕಂಪ್ಲೇಂಟ್ ಲಾಂಚ್ ಮಾಡಿದಾಗ ಕಾನೂನು ತನ್ನ ಕೆಲಸ ಮಾಡಲೇಬೇಕಾಗುತ್ತೆ. ಮತ್ತು ನಾನು ಬೆಳಗಾಂದಲ್ಲೇ ಇದ್ದೆ ಮೊನ್ನೆ. ಅಲ್ಲಿಯ ಪರಿಸ್ಥಿತಿ ಏನಿತ್ತು ಅಂತಂದರೆ, ಅವನ್ನ ಅಲ್ಲಿಂದ ಬೆಳಗಾಂದ ಹೊರಗಡೆ ಹೊರಗಡೆ ಇರ್ತಕ್ಕಂಥ ಸ್ಟೇಷನಿಗೆ ತಗೊಂಡೋಗಲೇಬೇಕಾಗಿತ್ತು. ಆ ರೀತಿ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಸಿ ಟಿ ರವಿಯವರ ಜೀವವೂ ಕೂಡ ಅಷ್ಟೇ ಮುಖ್ಯ. ಉದ್ವೇಗದಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಏನೆಲ್ಲ ಹೆಚ್ಚು ಕಮ್ಮಿ ಮಾಡಿದರೆ ಅದಕ್ಕೂ ಸರ್ಕಾರನೇ ನಾಳೆ ಬೆಲೆ ತೆರಬೇಕಾಗತ್ತೆ. ಅದಕ್ಕಾಗಿ ಸರ್ಕಾರ ಪ್ರಿಕಾಷನ್ಯಾಗಿ ಯೋಚನೆ ಮಾಡಿ ಅದನ್ನು ಖಾನಾಪುರಕ್ಕೆ ತಗೊಂಡೋಗಿದೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಏನೇ ಇರಲಿ, ಘಟನೆ ಅವ್ರು ಈ ರೀತಿ ಮಾತಾಡಿದ್ರೆ ಈ ಘಟನೆ ಸಂಭವಿಸ್ತಿದ್ದೇ ಇರಲಿಲ್ಲ.
ಸರ್, ಹೇಗನ್ನಿಸ್ತು ಹತ್ತು ದಿನದ ಅಧಿವೇಶನ ಸರ್? ಈಗ ಚಳಿಗಾಲದ ಅಧಿವೇಶನ, ಉತ್ತರ ಕರ್ನಾಟಕದ ಬಗ್ಗೆ ಯಾವುದು ಚರ್ಚೆಗಳಾಗಲಿಲ್ಲ, ಬರೀ ಗದ್ದಲದೊಳಗಡೆ ಆಯ್ತು.
ಇಲ್ಲ ಇಲ್ಲ ಮೂರು ದಿವಸ ಉತ್ತರ ಕರ್ನಾಟಕದ ಬಗ್ಗೆ ನಿರಂತರವಾದ ಚರ್ಚೆ ಆಯಿತು. ಉತ್ತರ ಕರ್ನಾಟಕ ಚರ್ಚೆಗೆ ನಿನ್ನೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಿತ್ತು. ಉತ್ತರ ಕೊಡುವಂಥ ಕಾಲದಲ್ಲಿ ಆರೋಗ್ಯ ಇಲಾಖೆ ಮೇಲೆ ಸಾಕಷ್ಟು ಎರಡೂವರೆ ಗಂಟೆಗಳ ಕಾಲ ದಿನೇಶ್ ಗುಂಡೂರಾವ್ ಉತ್ತರ ಕೊಡ್ತಾ ಇತ್ತು. ದಿನೇಶ್ ಗುಂಡೂರಾವ್ ಉತ್ತರ ಸಮಾಧಾನ ಮಾಡಲಿಲ್ಲ, ಗಲಾಟೆ ಆರಂಭ ಆಯಿತು. ಆ ಗಲಾಟೆ ಸಂಜೆ ತನಕನೂ ಮುಂದುವರಿತು, ಬೈಕಾಟ್ ಆಯಿತು. ನಂತರ ಮುಖ್ಯಮಂತ್ರಿ ಎಲ್ಲವೂ ಬೈಕಾಟ್ ಮಾಡಿದ್ರೆ ಉತ್ತರ ಕೊಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಯಿತು.
Audio Jungle.